ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು ಭಾಗ್ಯ ಹಾಗೆ ಕುಸುಮವ್ರಿಗೆ ಅವಮಾನನ ಸನ್ಮಾನನ? ಫೈನಲಿ ಕನಿಕಾ ಆಡ್ತಿರುವ ಆಟ ಏನು, ಆ ಕಡೆ ಶ್ರೇಷ್ಠ ತಾಂಡವ್ ಏನಾಗ್ತದೆ, ಇವೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಕುಸುಮಾಗೆ ಸನ್ಮಾನವಿದೆ. ಆದರೆ ಭಾಗ್ಯ ಮತ್ತು ಕುಸುಮ ಆಂಟಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮ ಇದೆಯಾ ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ಅವರು ಅಲ್ಲಿಗೆ ಬರೋದು ನಮಗೆ ಸನ್ಮಾನ ಆಗತ್ತೆ, ನಮಗೆ ಮಹಿಳಾ ಅಚೀವರ್ ಅವಾರ್ಡ್ ಸಿಗತ್ತೆ ಅನ್ನೋ ಯಾವುದೇ ಸುಳಿವಿಲ್ಲ. ಈ ಕಡೆ ಕನಿಕಾ ಅಂತೂ ನಾನು ಗೆದ್ದೇ ಬಿಡ್ತೀನಿ ಅಂತ ಬೀಗ್ತಿದ್ದಾರೆ. ಗೆದ್ದೇ ಬಿಡೋದಲ್ಲ, ಅದು ತನಗೆ ಅಂತ ಅಂದ್ಕೊಂಡಿದ್ದಾರೆ. Not only ಅವರು, ತುಂಬ ಜನ ಕೂಡ ಅವ್ರಿಗೆ ಮಹಿಳಾ ಅಚೀವರ್ ಅವಾರ್ಡ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ಬಿಗ್ಗೆಸ್ಟ್ ಟ್ವಿಸ್ಟ್ ಕೊಡ್ತಿದ್ದಾರೆ ಮಹಿಳಾ ಸಂಘದವರು. ಯಾಕಂದರೆ ಇಲ್ಲಿ ಕನಿಕಾ ಭಾಗ್ಯನ ಇಟ್ಕೊಂಡು ಆ ಒಂದು ಅವಾರ್ಡ್ನ ತಗೋಬೇಕು ಅಂತ ಅನ್ಕೋತಾರೆ, ಅವರನ್ನು ಯೂಸ್ ಮಾಡ್ಕೋತಾರೆ. ಆದರೆ ಮಹಿಳಾ ಸಂಘದವರು ಅವ್ರು ಆಡೋ ಮಾತುಗಳನ್ನ ಕೇಳಿ ಅವ್ರಿಗೆ ಕಣ್ಣ ಕಾಣಿಸೋದು ಅವರ ಅಚೀವ್ಮೆಂಟ್ಸ್. ಜೊತೆಗೆ ಮೂವತ್ತೈದು ವರ್ಷದಲ್ಲಿ ಸ್ಕೂಲಿಗೆ ಬಂದಿದ್ದು, ಮಕ್ಕಳ ನಡುವೆ ಒಂದು ಮಗುವಾಗಿ ಡ್ಯಾನ್ಸ್ ಆಡ್ತಿರೋದು, ಡ್ಯಾನ್ಸ್ ಹೇಳ್ಕೊಡ್ತಿರೋದು, ಮತ್ತು ಒಂದು ಒಳ್ಳೆ ಗೃಹಿಣಿಯಾಗಿ ಮನೇನೂ ಕೂಡ ನಿಭಾಯಿಸ್ತಿರೋದು, ಅದಕ್ಕೆ ಸಪೋರ್ಟ್ ಮಾಡಿರೋ ಅತ್ತೆ, ಜೊತೆಗೆ ಇಂಥ ಅತ್ತೆ ಸೊಸೆ ಸಂಬಂಧ ಇವತ್ತಿಗೂ ಕೂಡ ನೋಡೋದು ತುಂಬಾ ಕಷ್ಟ. ಇದು ಎಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ. ಇದು ಎಲ್ಲವೂ ಮ್ಯಾಟ್ರ್ ಆಗಿ ಮಹಿಳಾ ಸಂಘದವರು ಅವ್ರ ಇಬ್ಬರಿಗೆ ಪ್ರಶಸ್ತಿ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಹಾಗಾಗಿ ಅವ್ರನ್ನ ಹೋಗಿ ಇನ್ವೈಟ್ ಕೂಡ ಮಾಡ್ತಾರೆ. ಆಗ ಅವರಿಬ್ಬರು ಅಂದ್ಕೊಳ್ಳೋದು ನಮಗೆ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ಅಂತ. ಹಾಗಾಗಿ ಎಲ್ಲ ಬರ್ತಾರೆ. ಇದು ಕನಕಾಗೆ ಆಶ್ಚರ್ಯ ತರಿಸುತ್ತೆ. ಅದಕ್ಕಿಂತ ದೊಡ್ಡ ಆಶ್ಚರ್ಯ ಅವರಿಬ್ಬರನ್ನ ಅಧ್ಯಕ್ಷರೇ ಹೋಗಿ welcome ಮಾಡ್ತಿರೋದು. ಇದೆಲ್ಲ ನೋಡಿ ಯಾಕೆ ಅವ್ರಿಗೂ ಅವರೆಲ್ಲ ಹೋಗಿ ಇನ್ವೈಟ್ ಮಾಡ್ತಿದ್ದಾರೆ, ಅವ್ರು ಬಂದಿರೋದು ಜಸ್ಟ್ ಡ್ಯಾನ್ಸ್ಗೋಸ್ಕರ ಅಲ್ವಾ ಅಂತ ಹೇಳ್ತಾರೆ. Because ಅವರನ್ನು ಡ್ಯಾನ್ಸ್ಗೋಸ್ಕರ ಕರೆದಿರ್ತಾರೆ, ಕನಿಕಾನೂ ಕೂಡ ಕರೆದಿರ್ತಾರೆ. ಈ ಕಡೆ ಕುಸುಮ ಹಾಗೆ ಭಾಗ್ಯಗೂ ಕೂಡ ಅನುಮಾನ ಇದೆ, ಯಾಕೆ ನಮಗೆ ಇಷ್ಟೊಂದು ರೆಸ್ಪೆಕ್ಟ್ ಕೊಡ್ತಿದ್ದಾರೆ ಅಂತ. ಈ ಕಡೆ ಕನ್ಯಕಾ ಪ್ರಶ್ನೆಗೆ ಉತ್ತರ ಸಿಗುತ್ತೆ, ಈ ಬಾರಿ ಅವಾರ್ಡ್ ಬರ್ತಿದ್ದು ನಿನಗಲ್ಲ, ಭಾಗ್ಯ ಹಾಗೆ ಕುಸುಮ ಅವ್ರಿಗೆ ಅನ್ನೋ ಮಾತು ಕೇಳ್ತಿದ್ದಾಗೆ ಸಿಟ್ಟು ಬಂದ್ಬಿಡುತ್ತೆ. ಅದೇ ಹೇಗೆ ಸಾಧ್ಯ, ನಾನು ಬಿಟ್ಟು ಅವ್ರಿಗೆ ಹೇಗೆ ಬರುತ್ತೆ, ನಾನಂತೂ ಬಿಡಲ್ಲ, ಕೇಳೇ ಕೇಳ್ತೀನಿ ಅಂತ. ಈಗ ಏನು ಮಾಡ್ತೀಯ ಕನಿಕಾ ಅಂದಾಗ ನೋಡು ಏನು ಮಾಡ್ತೀನಿ ಅಂತ ಅಂತ ಅಂದ್ಕೊಂಡು ಬರ್ತಿದ್ದಾರೆ. ಈ ಕಡೆ ಭಾಗ್ಯ ಕುಸುಮ ಅವ್ರಿಗೆ ಹಾರ್ಟ್ಲಿ welcome ಅಂತ ಹೇಳಿ ನೀವು ಹೋಗಿ ಮುಂದೆ ಕಡೆ ಕೂತ್ಕೊಳ್ಳಿ, ನೀವೇ ಮುಖ್ಯ ಅತಿಥಿಗಳು ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಆಂಟಿ ಭಾಗ್ಯಗೆ, ಏನು ಭಾಗ್ಯ ನೀನು ಇಲ್ಲಿಗೆ ಬಂದಿರೋದು ಡ್ಯಾನ್ಸ್ ಮಾಡ್ತಾನೆ, ಆದರೆ ಇವರೇನು ಮುಖ್ಯ ಅತಿಥಿ ಹಾಗೆ ಹೀಗೆ ಅಂತ ಹೇಳ್ತಿದಾರಲ್ಲ ಅಂದಾಗ ನನಗೂ ಗೊತ್ತಿಲ್ಲ ಅಂತ ಕೇಳ್ತೀನಿ ರೀ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಮಂದಿನ ನಾವಿಲ್ಲಿಗೆ ಬಂದಿರೋದು ಡ್ಯಾನ್ಸ್ ಮಾಡೋಕ್ಕಲ್ವಾ, ನೀವು ಯಾಕೆ ಮುಖ್ಯ ಅತಿಥಿ ಮುಂದೆ ಕೂತ್ಕೊಳ್ಳಿ ಅಂತ ಹೇಳ್ತಿದ್ರ ಅಂದಾಗ, ನೀವಿಲ್ಲ ಅಂದರೆ ಫಂಕ್ಷನ್ನೇ ಆಗೋದಿಲ್ಲ, ಯಾಕಂದರೆ ನೀವೇ ಇದರ ಮುಖ್ಯ ಅತಿಥಿಗಳು ಅಂತ ಹೇಳ್ತಾರೆ. ನಿಮ್ಮ ಇಬ್ರಿಗೂ ಕೂಡ ಮಹಿಳಾ ಅಚೀವರ್ ಅವಾರ್ಡ್ ಸಿಗ್ತದೆ. ಇವತ್ತು ನಿಮ್ಮಿಬ್ಬರಿಗೆ ಸನ್ಮಾನ ಕಾರ್ಯಕ್ರಮ ಇದೆ, ಅದಕ್ಕೋಸ್ಕರನೇ ನಿಮ್ಮನ್ನ ಮುಖ್ಯವಾಗಿ ಕರೆದಿತ್ತು ಅಂತ. ಇದರಿಂದ ಭಾಗ್ಯಗೆ ಆಶ್ಚರ್ಯ ಆದ ಕುಸುಮ ಅವ್ರಿಗಂತೂ ಆಶ್ಚರ್ಯದ ಜೊತೆಗೆ ಖುಷಿ ಆಗ್ತದೆ. ನಂತರ ನೀವು ಅಂತ ಹೇಳಿ ಮಾತಾಡಿ ಮುಂದುವರಿಸ್ಬೇಕಿದ್ರೆ ಅಷ್ಟ್ರಲ್ಲಿ ಕನಿಕಾ ಬರ್ತಾರೆ. ಕನಿಕಾ ಬಂದು ಅವರಿಬ್ಬರನ್ನ ನಾನು ಕರ್ಕೊಂಡು ಹೋಗಿ ರೆಡಿ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಕನಿಕಾ ಅವರೇ ಕುಸುಮ ಹಾಗೆ ಭಾಗ್ಯನ ಕರ್ಕೊಂಡು ಬರ್ತಿದ್ದಾರೆ. ಅದ್ರ ನಡುವೆ ಕನಿಕಾ ಹೋಗಿ ಅಲ್ಲಿರ್ತಕ್ಕಂಥ ಮೇನ್ ಅವ್ರನ್ನ ಅವ್ರಿಗೆ ಯಾಕೆ ನೀವು ಅವಾರ್ಡ್ ಕೊಡ್ತಿದ್ದಾರಾ ಅಂತ ತಿಳ್ಕೊಬಹುದು ಅನ್ನೋ ವಿಷಯನೂ ಕೂಡ ತಿಳ್ಕೊಂಡಿರ್ತಾರೆ. ಅವ್ರು ಅದೇ ಸೇಮ್ ರೀಸನ್ ಕೊಡ್ತಾರೆ, ಬೆಸ್ಟ್ ಪೇರ್ ಇವರು ಅತ್ತೆ ಸೊಸೆಯಾಗಿ ಈ ಏಜಲ್ಲಿ ಕೂಡ ಸ್ಕೂಲ್ಗೆ ಹೋಗಿದ್ದಾರೆ, ಅದಕ್ಕೆ ಅತ್ತೆ ಸಪೋರ್ಟ್ ಮಾಡಿದ್ದಾರೆ, ಬೆಸ್ಟ್ ಡ್ಯಾನ್ಸ್ ಮಾಡ್ತಾರೆ ಅನ್ನೋ ಎಷ್ಟೊಂದು ರೀಸನ್ಸ್ನ ಕೂಡ ಕೊಡ್ತಾರೆ. ಮನೆಯನ್ನು ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ ಅಂತ. ಅದಕ್ಕೆ ಕನಿಕಾ, ಹೋ ಇವರು ಬೆಸ್ಟ್ ಪೇರ್ ಅಂತ ಕೊಡ್ತಿದ್ದಾರೆ, ಇವ್ರು ಎಂಥ ಪೇರ್ ಅನ್ನೋದನ್ನು ನಾನು ತೋರಿಸ್ತೀನಿ ಅಂತ ಅಂದ್ಕೊಂಡು ಅವರಿಬ್ಬರನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಕಾಫಿನ ಟೀನ ಜ್ಯೂಸ್ ಕುಡಿತೀರಾ ಆಂಟಿ ಅಂತ ಹೇಳ್ತಿದ್ರೆ, ನೀನಾ ಇಷ್ಟೆಲ್ಲ ಮಾಡ್ತಿರೋದು ಅಂದಕಮ್ಮ, ಬದಲಾವಣೆ ಅನ್ನೋದು ಮನುಷ್ಯ ಸಹಜ ನಿಯಮ ಅಲ್ವಾ, ಬದಲಾವಣೆ ಆಗಲೇಬೇಕಾಗತ್ತೆ ಆಂಟಿ ಅಂತ ಹೇಳ್ತಿದ್ದಾರೆ. ಹಾಗೇನು ಬೇಡ ಅಮ್ಮ, ಜ್ಯೂಸ್ ಕೊಡಿ ಸಾಕು ಅಂತ ಹೇಳ್ತಾರೆ ಕುಸುಮವರು. ನಂತರ ಈ ಕಡೆ ಭಾಗ್ಯ ಅವರು ಹೋಗಿ ರೆಡಿ ಆಗಬೇಕಾಗಿದೆ. ಹಾಗಾಗಿ ಇಲ್ಲಿ ಕನಿಕಾ ಭಾಗ್ಯ ಅವರೇ, ನಿಮಗೆ ಟೈಮ್ ಆಗುತ್ತೆ, ನೀವು ಹೋಗಿ ನಿಮ್ಮ ಡ್ಯಾನ್ಸ್ ಡ್ರೆಸ್ನ ಚೇಂಜ್ ಮಾಡ್ಕೊಳ್ಳಿ, ನಾನು ಆಂಟಿಗೆ ಕಂಪ್ನಿ ಕೊಡ್ತಾ ಇರ್ತೀನಿ ಅಂತ ಹೇಳಿ ಭಾಗ್ಯನ ಕಳಿಸ್ತಾರೆ. ಭಾಗ್ಯ ಒಬ್ರ ಜೊತೆ ಹೋಗಿದ್ದಾರೆ ರೂಮ್ಗೆ ಡ್ರೆಸ್ ಚೇಂಜ್ ಮಾಡೋದಕ್ಕೆ. ನಂತರ ಈ ಕಡೆ ಭಾಗ್ಯ ಅಲ್ಲಿ ಹೋದಾಗ ಹೊರಗಡೆ ಕನಿಕಾ ಏನು ಇಷ್ಟೊಂದು ಮರ್ಯಾದೆ, ಇಷ್ಟೊಂದು ನೋಡ್ಕೋತಿದ್ದಾರಲ್ಲ ಗೆಸ್ಟರ್ಸ್ ಎಲ್ಲ ತೋರಿಸಿ ಅಂತ ಹೇಳ್ತಿದ್ರೆ, ಅಯ್ಯೋ ಅದ ಕನಿಕಾ ಅವರಿಬ್ರಿಗೆ ಅವಮಾನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾಗೆ ಭಾಗ್ಯ ಇದನ್ನು ಕೇಳಿಸ್ಕೊಂಡ್ಬಿಡ್ತಾರೆ. ಕೇಳಿಸ್ಕೊಂಡವ್ರೆ ಇದನ್ನು ಮೊದಲು ಅತ್ತೆಗೆ ಹೇಳಬೇಕು ಅನ್ಕೋತಾರೆ. ಬಟ್ ಆಲ್ರೆಡಿ ಇಲ್ಲಿ ಆಂಟಿ ಕೇಳ್ಪಟ್ಟೆ ನಿಮ್ಮ ಮಗ ತಾಂಡವ್ ಅವರು ಭಾಗ್ಯಕ್ಕೆ ಡಿವೋರ್ಸ್ ಕೊಡ್ತಿದಾರಂತಲ್ಲ, ಡಿವೋರ್ಸ್ ಕೊಡ್ತಿರೋದ್ರಿಂದ ನೇ ನೀವು ನಿಮ್ಮ ಸೊಸೆನ ಓದಿಸೋ ಕಳ್ಸಿದ್ರಂತಲ್ಲ, ನೆಕ್ಸ್ಟು ದುಡ್ದು ನಿಮ್ಮನ್ನೆಲ್ಲ ಸಾಕಬೇಕಲ್ವ, ಅದಕ್ಕೋಸ್ಕರ ದುಡಿಮೆ ಮಾಡುವ ಹೆಣ್ಣು ಬೇಕಲ್ವ, ಮಗ ಅಂತೂ ಇರಲ್ಲ, ಅದಕ್ಕೋಸ್ಕರ ಸೊಸೆನ ಕಳ್ಸೋಕೆ ಇಷ್ಟೆಲ್ಲ ಮಾಡ್ತಿದ್ರಂತಲ್ಲ ಅಂತ ಹೇಳಿ ಕೋಪ ಹತ್ತಿಸ್ತಾರೆ. ಇದರಿಂದ ಕುಸುಮ ಆಂಟಿಗೆ ಕೋಪ ಬರುತ್ತೆ. ಕೋಪ ಬಂದಿದೆ ಇದು ನಿಂತ್ಕೊಂಡು ಏನು ಮಾತಾಡಿದೆ ನೀನು, ನಾನು ಕೇಳ್ಕೊಂಡು ಸುಮ್ಮನಿದ್ದೀನಿ, ಗೊತ್ತು ನೀನು ಎಲ್ಲಿ ಬದಲಾಗ್ತೀಯ ಅಂತ. ಫೈನ್.
ರಪ್ಪ ಅಂತ ಹೇಳಿ ಕೆನ್ನೆಗೆ ರಪ್ಪ ಅಂತ ಬಾರಿಸ್ತಾರೆ. ಏನು ಅನ್ಕೊಂಡಿದ್ಯಾ ನೀನು? ಗೊತ್ತಿತ್ತು ನೀನು ಇಂಥದ್ದೇ ಕೆಲಸ ಮಾಡ್ತೀಯ ಅಂತ, ಎಲ್ಲಿ ಬದಲಾಗತ್ತೆ ನಿನ್ನ ಬುದ್ಧಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ. ಅತ್ತೆ ಅತ್ತೆ, ಇವರೆಲ್ಲ ಒಂದು ಪ್ಲ್ಯಾನ್ ಮಾಡಿದಾರತ್ತೆ, ಇವ್ರು ನಮಗೆ ಕೆಟ್ಟದ್ದು ಮಾಡೋಕ್ಕೋಸ್ಕರ ಇವ್ರ ಫ್ರೆಂಡ್ ಮಾತಾಡ್ಕೋತಿದ್ರು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿರೋದು ಅತ್ತೆ ಅಂತ ಹೇಳ್ತಿದ್ರೆ, ಏನು ನಾನು ದಡ್ಡಿ ಥರ ಕಾಣಿಸ್ತಿದ್ದೀನ ನಿನಗೆ? ನನಗೇನೋ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಿದ್ದಾರೆ ಕುಸುಮಾರು. ನನಗೆಲ್ಲ ಕೂಡ ಗೊತ್ತು, ನೀನು ಸುಮ್ಮನಿರು ಅಂತ ಹೇಳ್ತಾರೆ. ನಂತರ ಇವ್ರಿಗೊಂದು ನಾಲ್ಕು ಉಗ್ದು ತನ್ನ ಸೊಸೆನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಕನಿಕಾಗೂ ಕೂಡ ಅದೇ ಬೇಕಾಗಿದೆ. ಆದರೆ ಏನು ಪ್ಲ್ಯಾನ್ ಮಾಡಿದ್ದಾರೆ? ಹೋ, ಇದನ್ನು ರೆಕಾರ್ಡ್ ಮಾಡ್ಕೊಂಡಿದಾರಾ? ಇದನ್ನು ರೆಕಾರ್ಡ್ ಮಾಡಿಕೊಂಡು ಅಲ್ಲಿ ಭಾಗ್ಯಗೆ ಮತ್ತು ಕುಸುಮ ಅವ್ರಿಗೆ ಸನ್ಮಾನ ಕ್ರ ಕಾರ್ಯಕ್ರಮವಿದೆ. ಜೊತೆಗೆ ಇಲ್ಲಿ ಕನಿಕಾನೇ ಅವ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಡಬೇಕಿದೆ. ಇದನ್ನ ಎಲ್ಲವನ್ನ ಕೂಡ ಕನಿಕಾ ತಪ್ಪಾದ ರೀತಿಯಲ್ಲಿ ಸ್ಟೇಜ್ ಮೇಲೆ ತೋರಿಸೋ ಸಾಧ್ಯತೆ ತುಂಬಾ ಇದೆ. ಹಾಗಾದರೆ ಅಲ್ಲಿ ಸಿಗೋದು ಡ್ಯಾನ್ಸ್ ಆದ ನಂತರ ಭಾಗ್ಯ ಅವಮಾನನ ಸನ್ಮಾನನ? ಖಂಡಿತ ಕನ್ಯಾಗೆ ಕನಿಕಾಗೆ ಉಲ್ಟಾ ಹೊಡೆಯುತ್ತೆ. ಅವ್ರು ಪಕ್ಕಾ ಪ್ಲ್ಯಾನ್ ಮಾಡ್ಕೊಂಡಿದ್ರು ಫ್ಲಾಪ್ ಆಗುತ್ತೆ. ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಫೈನಲಿ ಸಿಗೋದು ಸನ್ಮಾನನೇ ಆಗಿರುತ್ತೆ. ಈ ಕಡೆ ಶ್ರೇಷ್ಠ ಪ್ರೆಗ್ನೆಂಟ್ ಆಗಿದ್ದಾರೆ. ನಿಜವಾಗ್ಲೂ ಪ್ರೆಗ್ನೆಂಟಾ ಅಥವಾ ನಾಟಕನ ತಿಳ್ಕೊಬೇಕಾಗಿದೆ. ಫೈನಲಿ ತಾಂಡವ್ ಮುಂದೆ ಬಂದು ತಾನು ಪ್ರೆಗ್ನೆಂಟ್ ಅಂತ ಹೇಳಿ ಬಿಗ್ ಶಾಕ್ ಕೊಡ್ತಾರೆ. ತಾಂಡವ್ ಅಂತೂ ಅಲ್ಲೇ ಕುಸ್ತೋಗಿ ಹಾರ್ಟ್ ಅಟ್ಯಾಕ್ ಆಗ್ತದೆ. ಏನು ಮಾತಾಡ್ತಿದ್ಯಾ, ಅದು ಹೇಗೆ ಸಾಧ್ಯ ಅಂದಾಗ, ತಾಂಡವ್ ನಾನು ಹೇಳ್ತಿರೋದು ನಿಜ, ಯಾವುದೇ ಕಾರಣಕ್ಕೂ ನಾನು ಅಬಾರ್ಟ್ ಮಾಡಿಸಲ್ಲ, ನನ್ನ ಮಗು ನನಗೆ ಬೇಕೇ ಬೇಕು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ತಾಂಡವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕೈ ಕಾಲು ಗಡಗಡ ಅಂತ ನಡುಗ್ತದೆ. ತಾಂಡವ್ಗೆ ತಲೆ ಕೆಟ್ಟೋಗಿದೆ. ಹಾಗಾದರೆ ಮುಂದೆ ಏನಾಗ್ಬೋದು? ನಿಜವಾಗ್ಲೂ ಪ್ರೆಗ್ನೆಂಟಾ ಇಲ್ವಾ? ಮುಂದಿನ ಹೆಜ್ಜೆ ಏನು ತಾಂಡವ್ ಮತ್ತು ಶ್ರೇಷ್ಠ ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.